ನಮಸ್ಕಾರ ವೀಕ್ಷಕರೇ, ಡಿಡಿ ನೈನ್ ನ್ಯೂಸ್ಗೆ ಸ್ವಾಗತ.
ಭಾವೈಕ್ಯತೆಗೆ ಸಾಕ್ಷಿಯಾದಂತಹ ಮೊಹರಂ ಹಬ್ಬ. ಜಾತಿ ಭೇದವನ್ನು ಮಾಡದೆ ಹಿಂದೂ ಮುಸ್ಲಿಂ ಸೇರಿ ಆಚರಿಸುವಂತಹ ಮೊಹರಂ ಹಬ್ಬ ಇದಾಗಿದೆ. ಮೊಹರಂ ಹಬ್ಬದ ನಿಮಿತ್ತ ಗಣ್ಯರಿಗೆ ಸನ್ಮಾನವನ್ನು ಮಾಡಲಾಯಿತು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣದಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಲಾಲ್ಸಾಬ್ ಅಲಿ ಮತ್ತು ಮೌಲಾ ಅಲಿ ದರ್ಗಾ ಕಮಿಟಿ ಅವರಿಂದ ಜಾತ್ಯತೀತ ಹಾಗೂ ಪಕ್ಷಾತೀತವಾಗಿ ಊರಿನ ಗಣ್ಯಮಾನ್ಯರಿಗೆ ಹಾಗೂ ಹಿರಿಯರಿಗೆ ಮತ್ತು ಪತ್ರಕರ್ತರಿಗೆ ಸನ್ಮಾನವನ್ನು ಮಾಡಿದರು. ಇದೇ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದಂತಹ ಯಲ್ಲಣ್ಣಗೌಡ್ ಪಾಟೀಲ್, ಪುರಸಭೆ ಮುಖ್ಯಾಧಿಕಾರಿಗಳಾದಂತಹ ಎನ್ ಎ ಲಮಾನಿ, ಮಹಾಲಿಂಗಪುರ ಪೊಲೀಸ್ ಠಾಣೆ ಪಿಎಸ್ಐ ಕಿರಣ್ ಸತ್ತಿಗೇರಿ, ಶೇಖರ್ ಅಂಗಡಿ, ಅಬ್ದುಲ್ ಭಾಗ್ವಾನ್, ಅರ್ಜುನ್ ದೊಡ್ಮನಿ, ರಮೇಶ್ ಕೇಸರ್ಗೊಪ್ಪ, ಬಸವರಾಜ್ ರಾಯರ್ ಇನ್ನೂ ಹಲವಾರು ಗಣ್ಯಮಾನ್ಯರಿಗೆ ಹಾಗೂ ಪತ್ರಕರ್ತರಿಗೆ ಸನ್ಮಾನವನ್ನು ಮಾಡಿ ಅಭಿನಂದಿಸಿದರು. ವರದಿ ಶಾನೂರ್ ಗೋಲ್ಬಾವಿ, ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಕೂಡ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತ ಬಯಸ್ತೇನೆ.
दरूद सलाम, जान से भी प्यारा है मोहम्मद का नाम, जान से भी प्यारा है मोहम्मद।
ಮಾರ್ಗದರ್ಶಕರು ಆದ ಶ್ರೀ ಶೇಖರ್ ಅಂಗಡಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತೇನೆ. ಇಸುವಂತ ಒಂದು ಮಹಾಲಿಂಗಪುರ ಈ ಊರಿನಲ್ಲಿ ಹಬ್ಬಗಳಿಗೆ ಹಾಗೂ ಹರಿದಿನಗಳಿಗೆ ಯಾವುದೇ ಕೊರತೆ ತೊಂದರೆ. ಈ ಸಂದರ್ಭದಲ್ಲಿ ನಾನು ನೇರವಾಗಿ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಬರ್ತಾ ಇದ್ದೇನೆ. ಸನ್ಮಾನದಲ್ಲಿ ಭಾಗಿಯಾಗಬೇಕು ಅವರಲ್ಲಿ ಭಿನ್ನ ಮಾಡ್ತಾ ಇದ್ದೇನೆ. ಯಾದವಾಡವರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಬೇಕಂತ.